ಹಾಯ್ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ಸಿಂಪಲ್ ಬ್ಲೌಸಸ್ ಡಿಸೈನ್ಸಲ್ಲಿ ಸಿಂಪಲ್ ಆಗಿರೋದೇ ತೋರಿಸ್ತೀನಿ ಇವತ್ತು ಅಷ್ಟೇ. ಆದರೆ ಡಿಸೈನ್ಸ್ ಚೇಂಜಸ್ ತೋರಿಸ್ತೀನಿ. ನಿಮಗೆ ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ನೀವು ಎಲ್ಲಿ ಬೇಕಾದರೂ ಸ್ಟಿಚ್ ಮಾಡಿಸ್ಕೊಳ್ಳಿ, ಎಲ್ಲಿ ನಮ್ಮ ಹತ್ರನೇ ಅಂತೇನಿಲ್ಲ, ನಿಮ್ಗೆ ಎಲ್ಲಿ ಬೇಕಾದ್ರೂ ಸ್ಟಿಚ್ ಮಾಡಿಸ್ಕೊಳ್ಳಿ. ಬಟ್ ಡಿಸೈನ್ಸ್ ಮಾತ್ರ ವೆರೈಟಿಯಾಗಿ ಸಿಗ್ತಾ ಇರುತ್ತೆ. ನೀವು ಆದಷ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಅಷ್ಟೇ. ಈ ಒಂದು ಬ್ಲೌಸ್ನ ನೋಡಿ ಇವತ್ತದ್ದು. ಇದು ಬಂದು ಒಂದು green saree, simple work. Okay, screenshot ತಗೊಳ್ಳಿ ಬೇಕಂದರೆ. ತುಂಬ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಕಲರ್. ಆ ಕಲರ್ ಸ್ಯಾರಿಗೂ ಅದಕ್ಕೂ ನೋಡಿ ಚೈನ್ ಬೀಡ್ಸ್ ಹಾಕ್ಸಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಚೈನ್ ಬೀಡ್ಸ್ ಹಾಕ್ಸ್ಕೊಳ್ಳಿ, ನಿಮಗೆ ಬೇಡ ನನಗೆ ಚೈನ್ ಬೀಡ್ಸು ಅಂದರೂ ಪರವಾಗಿಲ್ಲ, ಒಂದು ಲೋಡಿಂಗ್ ಕೊಡಿಸ್ಕೊಳ್ಳಿ, ಇಲ್ಲ ಸಿಂಪಲಾಗಿ ಒಂದು ಇದು ಕೊಡಿಸ್ಕೊಳ್ಳಿ. ಜಾಸ್ತಿ ದುಡ್ಡನ್ನು ಹಾಕಕ್ಕೆ ಹೋಗ್ಬೇಡಿ ವರ್ಕಿಗೆ, ಕಡಿಮೆ ದುಡ್ಡಲ್ಲೇ ಲುಕ್ಕಾಗಿರುವಂಥದ್ದು ಹಾಕಿ. ನೀವು ಯಾವ್ದು ಉಟ್ರು ಸೀರೆ ಸೀರೆನೇ. ನಾನು ಟೈಲರ್ ಆಗಿ ರೀತಿ ಹೇಳ್ಬಾರ್ದು, ಆದರೂ ಹೆಚ್ಚಿಗೆ ದುಡ್ಡು ವ್ಯಯ ಮಾಡಬೇಡಿ ಅಂತ ಹೇಳ್ತೀನಿ ಅಷ್ಟೇ. ನೋಡಿ ಇದು ಅಷ್ಟೇ ಸಿಂಪಲ್ಲು, ಸ್ಟೋನ್ ಇದೆ. ಸ್ಯಾರಿ ಒಂದು ಆರೆಂಜ್ ಕಲರು. ಎಲ್ಲೇ ವರ್ಕ್ ಮಾಡಿಸಿ ಫಿನಿಶಿಂಗ್ ನೋಡಿ, ಆದಷ್ಟು ಫಿನಿಶಿಂಗ್ ನೋಡಿ ನೀವು ಕೆಲಸ ಮಾಡಿಸ್ಕೊಳ್ಳಿ. ಐವತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಹತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಫಿನಿಶಿಂಗ್ ಇಲ್ಲ ಅಂದರೆ ನೀವು ದುಡ್ಡು ಕೊಡೋಕ್ಕೆ ಹೋಗ್ಬಿಡಿ. ಯಾಕೆಂದರೆ ಫಿನಿಶಿಂಗ್ ಇದ್ರೇ ಫಸ್ಟು ಒಂದು ಕೆಲವು ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಅದು ನಮಗೆ ಬೇಡ, ಬಟ್ ಒಂದು ಸಲ ನೀರಿಗೆ ಹಾಕ್ತಿದ್ದಂಗೆನೇ ಆ ವರ್ಕೇನೆ ಒಂಥರ ಜಾಲರ ಜಾಲರ ಥರ ಆಗೋಗುತ್ತೆ. ಎಷ್ಟೇ ಆಗಿರಲಿ ಕಸ್ಟಮರ್ ಕೊಡೋವಂಥ ದುಡ್ಡಿಗೆ ಮೋಸ ಮಾಡ್ದಿರೋ ಕೆಲಸ ಕೊಡೋ ಅಂಥವ್ರು ಬೇಕಾಗಿರೋದು. ನೋಡಿ ಇದು ಅಷ್ಟೇ ಸಿಂಪಲ್ಲು, ಬಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್ಸು. ನೋಡಿ ಸ್ಕ್ರೀನ್ಶಾಟ್ ತಗೊಳ್ಳಿ. ಫ್ರಂಟು ಇನ್ನೇ ಇಲ್ಲ, ಬ್ಯಾಕ್ ಯಾವ ರೀತಿಯಾಗಿ ಬಂದಿರುತ್ತೆ ಫ್ರಂಟ್ ಅದೇ ಥರ. ಸ್ಲೀವ್ಸ್ಗೆ ನೋಡಿ ವೆರೈಟಿ ಬೇರೆ ಫ್ಲವರ್ ಕೊಟ್ಟಿದ್ದೀನಿ, ಮತ್ತು ಒಂದೊಂದು ಡಾಟ್ ಡಾಟು. ಇವೆಲ್ಲ ನಾನು ಬಾರ್ಡ್ರ್ ಸ್ಯಾರೀಸ್ ಎಲ್ಲ ಇವಾಗ ಕಡಿಮೆ ರೇಟಿನ ತೊಗೊತೀರಲ್ವ, ಅಷ್ಟಕ್ಕೆಲ್ಲ ನಾನು ಇದೇ ವರ್ಕ್ಗಳೇ ಸಾಕಾಗುತ್ತೆ. ಇಷ್ಟೇ ಮಾಡಿಸ್ಕೊಳ್ಳಿ, ಸಿಂಪಲ್ ಆದರೂ ಅಷ್ಟೇ ಡಿಸೆಂಟಾಗಿರುತ್ತೆ ಮತ್ತು ಲುಕ್ಕಾಗೂ ಇರುತ್ತೆ. ನಿಮ್ಗೆ ಹಣನೂ ಅಷ್ಟೇ ಹೆಚ್ಚಿಗೆ ಖರ್ಚಾಗಲ್ಲ. ನೋಡಿ ಈ ಡಿಸೈನ್ ಅಷ್ಟೇ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತು ಇದು ಬಂದು ಒಂದು ಬ್ಲೂ ಕಲರ್ ಸ್ಯಾರಿದು ಬ್ಲೌಸ್ ನೋಡಿ, ಇದು ಅಷ್ಟೇ ಸಿಂಪಲ್ಲು. ನೀವು ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇದಕ್ಕೆ ಸ್ಟೋನ್ ಹಾಕ್ಸಿದ್ರು ಓಕೆ, ಸ್ಟೋನ್ ಹಾಕ್ಸಿಲ್ಲ ಅಂದರೂ ಓಕೆ. ವರ್ಕ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ಇವತ್ತಿರೋ ಡಿಸೈನ್ಸು ನಾಳೆ ಇರಲ್ಲ. ಆದಷ್ಟು ವಿಡಿಯೋನ ನೀವು ಕೊನೆವರೆಗೂ ಸ್ಕಿಪ್ ಮಾಡ್ದಿರ ನೋಡ್ತಾ ಇರಿ ಅಂತ ಹೇಳ್ತಾ ನೋಡಿ, ಇದು ಸ್ಲೀವ್ಸು ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಮಾತ್ರ. ಈ ಡಿಸೈನ್ ಅಷ್ಟೇ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೊಂದು ಬ್ಲೌಸ್ ಬಂದು ಇದು ಅಷ್ಟೇ ಸಿಂಪಲ್ಲು, ನಮ್ಮ ಲೆಕ್ಕದಲ್ಲಿ ಸಿಂಪಲ್ ಅಷ್ಟೇ. ಕೆಲವ್ರಿಗೆಲ್ಲ ಇದೇ ಗ್ರ್ಯಾಂಡ್ ಅನಿಸುತ್ತೆ. ನಮ್ಮ ಒಂದು ನಾವು ಹೇಳ್ಬೇಕು ಅಂದರೆ ನಮಗೆ ಇನ್ನೂ ಹೆಚ್ಚು ಹೆಚ್ಚಿನ ಒಂದು ಡಿಸೈನ್ಸ್ ಹೆವಿ ಹೆವಿ ಅನ್ನೋದು ಬೇರೆ ಬರುತ್ತೆ, ನಾನು ಅಪ್ಲೋಡ್ ಮಾಡ್ತೀನಿ ನೋಡಿ. ಎಂಬ್ರಾಯ್ಡ್ರಿನ ಇದನ್ನು ಅಷ್ಟೇ ಲೋಡಿಂಗ್ ಕೊಡಿಸಿದ್ದೀನಿ. ಪಿಂಕ್ ಕಲರ್ ಸ್ಯಾರಿ ಆಗಿರೋದ್ರಿಂದ ಆ ಸ್ಯಾರಿ ಮತ್ತು ಸಿಲ್ವರ್ ಎಲ್ಲ ಕೊಟ್ಟಿರೋದ್ರಿಂದ ತುಂಬ ಒಂದು ಯೂನಿಕ್ ಕಾಣಿಸ್ತಾ ಇದೆ, ಚೆನ್ನಾಗಿದೆ. ಸ್ಲೀವ್ಸಿಗೆ ಮಾತ್ರ ಒಂದು ಪಿಕಾಕ್ ಕೊಡ್ಸಿದ್ದೀನಿ, ಸೂಪರಾಗಿ ಬಂದಿದೆ, ತುಂಬ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಇದಕ್ಕೆಲ್ಲನೂ ನಾವು ಸಿಂಪಲ್ ಬ್ಲೌಸ್ ಹೊಲಿಯೋದಕ್ಕೆಲ್ಲ ಲತ್ಕನ್ಗೆ ನಾನು ನಾರ್ಮಲ್ ಟೂ ಟೂ ಹಾಕ್ಸ್ತೀವಿ. ಅಂದರೆ ಇದಕ್ಕೆ ಅಮೌಂಟ್ ಎಕ್ಸ್ಟ್ರಾ ಕೊಟ್ಟಿದ್ರೆ ಮಾತ್ರ ನಾವು ಲತ್ಕನ್ ಮಾಡಿಸಿ ಹಾಕೋದು, ಇಲ್ಲಾಂದರೆ ನಾನು ಮಾಡ್ಸೋಕೆ ಹೋಗೋದಿಲ್ಲ. ಈ ಡಿಸೈನ್ ಅಷ್ಟೇ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.